ಇತ್ತೀಚಿನ ದಿನಗಳಲ್ಲಿನ ಆಹಾರ ಪದ್ಧತಿಯ ಬದಲಾವಣೆ, ಜೀವನ ಶೈಲಿ, ದುಶ್ಚಟಗಳಿಗೆ ಬಲಿಯಾಗುತ್ತಿರುವ ನಮ್ಮ ಯುವ ಪೀಳಿಗೆ, ಕೆಲಸದಲ್ಲಿನ ಒತ್ತಡ, ಹೆಚ್ಚುತ್ತಿರುವ ವಯೋಮಾನ, ಇನ್ನೂ ಹತ್ತು ಹಲವಾರು ಕಾರಣಗಳಿಂದ ಹೃದಯಾಘಾತ, ಎದೆನೋವು, ಹೃದಯ ವೈಫಲ್ಯ, ರಕ್ತ ಸಂಚಾರಕ್ಕೆ ಅಡಚಣೆ ಹಾಗೂ ಕೊಲೆಸ್ಟ್ರಾಲ್ ಬ್ಲಾಕೇಜ್ಗಳು ಕಂಡುಬರುತ್ತಿವೆ. ಇಂತಹ ರೋಗಿಗಳಿಗೆ ಔಷಧಿಗಳು ಪ್ರಯೋಜನವಾಗದಿದ್ದಾಗ ವಿನೂತನವಾದ ಐವಿಎಲ್ ಚಿಕಿತ್ಸೆ ಮಾಡುವುದರಿಂದ ರೋಗಿಗಳು ಬೇಗ ಗುಣಮುಖರಾಗುತ್ತಾರೆ ಎಂದು ನಾರಾಯಣ ಹೃದಯಾಲಯದ ತಜ್ಞರು ತಿಳಿಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಹೃದ್ರೋಗ ತಜ್ಞ ವೈದ್ಯರಾದ ಡಾಕ್ಟರ್ ಶ್ರೀವತ್ಸ ನಾಡಿಗ ಅವರು ಈ ಕುರಿತು ಮಾಹಿತಿ ನೀಡಿದರು. ಈ ತಂತ್ರಜ್ಞಾನವನ್ನು ನಾರಾಯಣ ಹೃದಯಾಲಯದಲ್ಲಿ ಅಳವಡಿಸಲಾಗಿದ್ದು ರೋಗಿಗಳಿಗೆ ಇದೊಂದು ವರದಾನವಾಗಿದೆ ಎಂದು ಅವರು ತಿಳಿಸಿದರು.
ಆನ್ ಟೇಬಲ್ ಮಾಡೋ ಸಂದರ್ಭದಲ್ಲಿ ಒಂದರಿಂದ ಎರಡು ಪರ್ಸೆಂಟ್ ರಿಸ್ಕ್ ಇರ್ತದೆ. ಬಟ್ ಈಗ ಮಾಡದೆ ಬಿಡೋದು ಐವತ್ತು percent risk. So risk benefit ratio ಎಲ್ಲ ಕಾರ್ಡಿಯಾಕ್ ಪ್ರೊಸೀಜರ್ಸಲ್ಲೂ ಇದ್ದೇ ಇರುತ್ತೆ. ಬಟ್ ಅಷ್ಟು ತೀರಾ ಈಗ ಎಂಬತ್ತು ವರ್ಷದವರಿಗೆ one percent risk I think is acceptable. ಈಗ ಐವತ್ತು ಪರ್ಸೆಂಟ್ ಅದು ಸಾಮಾನ್ಯವಾಗಿ ಅದು ಈ ಬ್ಲಾಕೇಜಸ್ಸಿಂದ ಆಗುವಂಥ ಕಾಯಿಲೆ ಅಲ್ಲ. ಅವು ಹುಟ್ಟಿದಾಗಿಂದ ಆ ಮಕ್ಕಳಲ್ಲಿ ಹಾರ್ಟಿನ ಸ್ನಾಯುಗಳು ಮಸಲ್ ಏನಿರುತ್ತೆ, ಮಸಲ್ ದಪ್ಪ ಇರುತ್ತೆ, ಅದನ್ನು ಕಾರ್ಡಿಯೋಮಯೋಪತಿ ಅಂತ ಕರಿತಾವೆ, ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂತ. ಒಂದು ಫುಟ್ಬಾಲರ್ ಒಬ್ಬರು, ಫೇಮಸ್ ಫುಟ್ಬಾಲರ್ ಒಬ್ಬರು ಫುಟ್ಬಾಲ್ ಆಡ್ತಾ ಆಡ್ತಾ ಆ ಥರ ಕೊಲ್ಯಾಪ್ಸ್ ಆದರು. ಬಟ್ ಅಲ್ಲಿ ಅಲ್ಲೇ ಇದ್ದಂಥ ಮೆಡಿಕಲ್ ಡಾಕ್ಟರ್ಸ್ ಎಲ್ಲ ಸಿ ಪಿ ಆರ್ ಮಾಡಿ ಪೇಷಂಟನ್ನು ವಾಪಸ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಆರು ಆರು ತಿಂಗಳ ನಂತರ ಆ ಪೇಷಂಟ್ ಮತ್ತೆ ಫುಟ್ಬಾಲ್ ಆಡ್ತಾ ಇದ್ದಾರೆ. ಸೊ ಅದನ್ನು ಎಚ್ ಸಿ ಎಮ್ ಅಥವಾ ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂತ ಒಂದು ಕರಿತೀವಿ. ಅದು ಬೇರೆ ಥರ ಕಾಯಿಲೆ. ಅದು ಚಿಕ್ಕ ಮಕ್ಕಳಲ್ಲಿ ಎಸ್ಪೆಷಲಿ ಸ್ಪೋರ್ಟ್ಸ್ ಆಡ್ಬೇಕಾದ್ರೆ ಈ ಖೋಖೋ ಅಥವಾ ಕಬಡ್ಡಿ ಇರ್ಬೋದು ಅಥವಾ ಈ ಫುಟ್ಬಾಲ್ ಆಡೋದು, ಇಂಥ ಕಾಂಟ್ಯಾಕ್ಟ್ ಸ್ಪೋರ್ಟ್ಸ್ ಆಡೋಕ್ಕೆ ಮುಂಚೆ ಕೆಲವು ಮಕ್ಕಳಲ್ಲಿ ಈ ಥರ ಆಗೋ ಚಾನ್ಸ್ ಇರುತ್ತೆ. ಅವರಿಗೆ ಎಕೋ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಅದನ್ನು ಪತ್ತೆ ಹಚ್ಬೋದು. ಅದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದು ರಕ್ತನಾಳಗಳ ಬ್ಲಾಕೇಜಿಗೆ ಸಂಬಂಧಪಟ್ಟಿದ್ದಾಗೋದಿಲ್ಲ ಅದು.